ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಯಾವ ರೀತಿ ಒಂದು ಪರಿಹಾರವನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವೆಲ್ಲ ರೀತಿಯ ಒಂದು ಬ್ಲೆಸ್ಸಿಂಗ್ಗಳನ್ನು, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಲಿ ಎಷ್ಟು ಬದಲಾವಣೆಗಳನ್ನು ಕಾಣ್ತೀರಾ, ಹಾಗೆ ಈಗಿನ ಮನಸ್ಥಿತಿಗೆ ಅನುಗುಣವಾಗಿ ನಿಮ್ಮ ವಾಸ್ತವ ಪರಿಸ್ಥಿತಿ ಹೇಗಿದೆ, ಈ ಎಲ್ಲ ಒಂದು ವಿಚಾರಗಳ ಬಗ್ಗೆ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗಾದರೆ ರೀಡಿಂಗನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಎನರ್ಜಿ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಆ ಎನರ್ಜಿಗೆ ನಿಮ್ಮ ಎನರ್ಜಿ ಕನೆಕ್ಟ್ ಆಗುತ್ತೆ. ಹಾಗೆ ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಕೂಡ ಕಂಡುಕೊಳ್ಬಹುದು ಸ್ನೇಹಿತರೆ. ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ, ನಂಬಿಕೆಯಿಂದ ಬಾಬಾರವರನ್ನ ಹಾಗೆ ನೀವು ನಂಬಿದ ದೈವ ಶಕ್ತಿಯನ್ನು ನೆನಪು ಮಾಡಿಕೊಂಡು ನೆನೆಸ್ಕೊಂಡು ಈ ರೀಡಿಂಗ್ನ ನೋಡಿ. ನಿಮಗೆ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ನಿಮಗೆ ಎಲ್ಲ ರೀತಿಯ ಒಂದು ವಿಚಾರಗಳು ಸನಿಹ ಆಗ್ತವೆ, ಅಂದರೆ ರೆಸೊನೇಟ್ ಆಗ್ತಾ ಹೋಗ್ತವೆ. ಹಾಗಾದರೆ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ಈ ನವೆಂಬರ್ ತಿಂಗಳಲ್ಲಿ ನೀವು ಯಾವ ಒಂದು ಸಂಕಲ್ಪವನ್ನು ಮಾಡಿ ಮ್ಯಾನಿಫೆಸ್ಟ್ ಮಾಡಿದಿರೋ, ಪ್ರಾರ್ಥನೆ ಮಾಡ್ತಾ ಇದ್ದೀರೋ, ಆ ಸಂಕಲ್ಪದ ಒಂದು ಇಚ್ಛೆ ಏನಿದೆಯಲ್ಲ ಅದನ್ನು ಪೂರ್ಣಗೊಳಿಸಿ ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಗುರುವಿನಿಂದ ನಿಮಗೆ ಒಂದು ಬಲ ಸಿಗ್ತಾ ಇದೆ. ಅಂದರೆ ಒಂದು ಆಶೀರ್ವಾದ, ಬ್ಲೆಸ್ಸಿಂಗ್. ಅಂದರೆ ನೀವು ಅವರ ಪಾದಗಳಲ್ಲಿ ಆ ವಿಚಾರವನ್ನು ಯಾವ ರೀತಿ ಒಂದು ದೃಢವಾದ ನಂಬಿಕೆಯೊಂದಿಗೆ ಶರಣಾಗಿಸಿದ್ರಲ್ಲ, ಅದರಲ್ಲಿ ಪರಿವರ್ತನೆಯನ್ನು ನೀವು ಇದೇ ತಿಂಗಳಲ್ಲಿ ಕಾಣ್ತೀರಾ. ಅಂದರೆ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಬಾಬಾ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ ಅನ್ನೋ ರೀತಿಲಿ, ನಿಮ್ಮ ದೃಢವಾದ ನಂಬಿಕೆಗೆ ಅನುಗುಣವಾಗಿ ನಿಮಗೆ ಸಹಾಯ ಸಿಗುತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ಇದೇ ತಿಂಗಳಲ್ಲಿ ನೀವು ಅಂದ್ಕೊಂಡಿರುವ ಒಂದು ಮೂರು ಕೆಲಸಗಳು ಕೈಗೂಡ್ತವೆ. ಮೊದಲು ಈ ತಿಂಗಳಲ್ಲಿ ನೀವೇನಾದರೂ ಒಂದು ಹಳೆಯ ವಿಚಾರವನ್ನು ಇಟ್ಕೊಂಡಿದ್ರೆ, ಇಲ್ಲ ಒಂದು ಏನೋ ದ್ವೇಷ ಆಗಿರ್ಬೋದು, ಇಲ್ಲ ನಿಮ್ಮ ಒಂದು ಮನಸ್ಥಿತಿ ಅಂದರೆ ತೀರ್ಮಾನ ತಗೊಂಡಿದ್ದಾಗ ತಪ್ಪಾಗಿದ್ದ ವಿಚಾರ ಆಗಿರ್ಬೋದು, ಅದರಿಂದ ನಿಮ್ಮ ಮನಸ್ಸು ನೊಂದು ಚಿಂತೆಗೀಡಾಗಿದ್ದೀರಾ, ಯಾವುದೋ ರೀತಿಯಲ್ಲಿ ನಿಮಗೆ ಒಂದು ವಿಚಾರ ನೋವು ಕೊಡ್ತಾ ಇದೆ ಅಂದರೆ ಅಂತಹದ್ದನ್ನು ನೀವು ಅಂದರೆ ಹಳೆಯ ವಿಚಾರಗಳನ್ನು ನಿಮ್ಮ ಜೀವನದಿಂದ ಕಣ್ಮರೆಯಾಗಿಸ್ಬೇಕು. ಆಗಲೇ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು, ಪರಿವರ್ತನೆ, ಒಂದು ಸಹಾಯ ಎಲ್ಲವೂ ಸಿಗಲಿಕ್ಕೆ ಸಾಧ್ಯ. ಅಂದರೆ ಹಳೆಯದನ್ನು ಕಳ್ಕೊಳ್ಳಿ, ಹೊಸದನ್ನು ಪಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಆದೇಶವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಒಂದು ಹಳೆಯದು ಅಂತ್ಯವಾಗಬೇಕು. ಅಂದರೆ ಅದು ಒಂದು ವ್ಯವಸ್ಥೆ ಆಗಿರಬೇಕು, ಇಲ್ಲ ಅದು ಒಂದು ವ್ಯವಸ್ಥೆ ಆಗಿರ್ಬೋದು, ಇಲ್ಲ ಯಾರಿಗಾದರೂ ಯಾವುದಕ್ಕಾದರೂ ಅಂಟಿಕೊಂಡ ವಿಚಾರ ಆಗಿರ್ಬೋದು, ಒಂದು ನಂಬಿಕೆ ಅಂದರೆ ಅವರು ನಂಬಿಕೆಗೆ ಅರ್ಹರಲ್ಲ, ಆದರೂ ಕೂಡ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದೀರಾ ಅನ್ನೋ ವಿಚಾರ ಆಗಿರ್ಬೋದು. ಅಂದರೆ ಮತ್ತೆ ಕೆಲವು ಪದ್ಧತಿಗಳಾಗಿರ್ಬೋದು, ಸಾಮಾಜಿಕ ಒಂದು ಸುತ್ತಮುತ್ತ ವಾತಾವರಣದಲ್ಲಿ ನಿಮಗೆ ಕೆಲವೊಂದು ವಿಚಾರಗಳು ನೋವು ಕೊಡ್ತಾ ಇದ್ದಾವೆ, ಅಂದರೆ ಸರಿ ಇಲ್ಲ ಅನ್ನೋ ರೀತಿಲಿ ನೀವು ಅಂದ್ಕೊಳ್ತಾ ಇದ್ದೀರಾ ಅಂದರೆ, ಹಾಗೆ ಕೆಲಸದ ಒಂದು ವಿಧಾನ, ನಿಮ್ಮ ಒಂದು ಕೆಲಸದ ಶೈಲಿ ಆಗಿರ್ಬೋದು, ಅದರ ನೀವು ಸಂಪೂರ್ಣವಾಗಿ ಕೆಲವೊಂದು ವಿಚಾರಗಳನ್ನು ಬದಲಾಯಿಸ್ಕೊಳ್ಬೇಕು. ಅಂದರೆ ಅವುಗಳನ್ನು ನಿಮ್ಮ ಜೀವನದಿಂದ ಕಣ್ಮರೆಯಾಗಿಸಿ, ಯಾಕಂದರೆ ಅದರಿಂದ ನಿಮಗೆ ತುಂಬ ಬೇಜಾರಾಗಿದೆ, ನೋವಾಗಿದೆ, ನಿರಾಸೆ ಆಗಿದೆ. ಹಾಗಾಗಿ ಇಲ್ಲಿ ನೀವು ಅವುಗಳನ್ನು ತ್ಯಜಿಸಿದಾಗಲೇ ನೀವೊಂದು ಹೊಸದನ್ನು ಪ್ರಸ್ತುತ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಇಲ್ಲಿ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ಹಳೆಯದರ ಅಂತ್ಯ, ಅಂದರೆ ಕೆಲವೊಂದು ಇಂತಹ ವಿಚಾರಗಳನ್ನು ನೀವು ಅಂತ್ಯಗೊಳಿಸಿದಾಗ ಆ ಜಾಗ ಖಾಲಿ ಆಗುತ್ತೆ.
ಆಗ ಅಲ್ಲಿ ಹೊಸದರ ಒಂದು ಉಗಮ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸಂಪೂರ್ಣವಾಗಿ ಒಂದು ಹೊಸ ವಿಭಿನ್ನವಾದ ಕಲ್ಪನೆಗಳು, ಆವಿಷ್ಕಾರಗಳು ಅಥವಾ ಒಂದು ಜೀವನದ ಒಂದು ವಿಧಾನಗಳು ನೆಲೆಗೊಳ್ಳಲು ಸಾಧ್ಯವಾಗುತ್ತೆ. ಹಾಗೆ ಒಂದು ಉತ್ತಮವಾದದ್ದನ್ನು ನೀವು ಮುಂದೆ ಪಡ್ಕೊಳ್ಳೋಕ್ಕೆ, ಹಾಗೆ ಬೆಳೆಸ್ಕೊಳ್ಳೋಕ್ಕೆ, ಹಾಗೆ ನಿಮ್ಮ ಜೀವನದಲ್ಲಿ ಅದನ್ನು ಉಳಿಸ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಕೆಲವರ ಎನರ್ಜಿಯ ಪ್ರಕಾರ ನೀವು ಎಲ್ಲಿಯವರೆಗೂ ಒಂದು ಹಳೆಯ ನೋವನ್ನು ಉಳಿಸ್ಕೊಂಡಿರ್ತಿರೋ ಒಂದು ಚಿಂತೆಯ ಮೂಲಕ ಅದು ನಿಮ್ಮ ಜೀವನದಲ್ಲಿ ಹೊಸದನ್ನು ತರಲಿಕ್ಕೆ ಬಹಳ ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾ ಇದೆ. ಅದೇ ಬ್ಲಾಕೇಜಸ್ ಇಲ್ಲಿ ಕಾಣ್ತಾ ಇದೆ. ಹಾಗಾಗಿ ನೀವು ಹಳೆಯದನ್ನು ಪರಿವರ್ತನೆಗೊಳಿಸ್ಕೊಂಡಾಗ ಖಂಡಿತವಾಗಿ ಹೊಸದು ನಿಜವಾಗಿ ಒಂದು ನಿಮ್ಮ ಜೀವನದಲ್ಲಿ ಬಹಳನೇ ಒಂದು ವಿಶಿಷ್ಟವಾದ ರೀತಿಲಿ, ವಿಭಿನ್ನವಾದ ರೀತಿಲಿ ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕೆಲವರು ವಿವಿಧ ಕ್ಷೇತ್ರಗಳಲ್ಲಿ ಏನೊಂದು ಆಸೆ ಇಟ್ಕೊಂಡಿದ್ದೀರಲ್ಲ, ನಾನು ಮುಂದುವರಿಬೇಕು, ಅಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತೇಳಿ ಖಂಡಿತವಾಗಿಯೂ ಅದು ನಿಮಗೆ ಸಿಗತ್ತೆ.
ಕೂರಕ್ಕಾಗಲ್ಲ ನನಗೆ.
ವೈ ವೈಯಕ್ತಿಕ ಬೆಳವಣಿಗೆ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಬೇಕು ಅಂತೇಳಿ ನೀವು ಬಹಳವಾಗಿ ಬಯಸ್ತಾ ಇದ್ದೀರಾ. ಹಾಗಾಗಿ ಒಂದು ನಿಮ್ಮ ಜೀವನದಲ್ಲಿರುವ ಒಂದು ಹಳೆಯ ಹಾನಿಕಾರಕ ಅಂದರೆ ಒಂದು ಟಾಕ್ಸಿನ ಅಭ್ಯಾಸಗಳನ್ನು ನೀವು ಮಿತಗೊಳಿಸಬೇಕು. ನಿಧಾನವಾಗಿ ಮಿತಗೊಳಿಸ್ತಾ ಇದ್ದ ಹಾಗೆ ಅವು ನಿಮ್ಮ ಜೀವನದಿಂದ ಅಂತ್ಯಗೊಳ್ತವೆ. ಅಂದರೆ ಯಾವುದನ್ನೇ ಆಗಲಿ ಬೇಗನೆ ನಾನು ಪರಿವರ್ತನೆಗೊಳಿಸ್ಕೊಳ್ತೀನಿ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಯಾವುದೊಂದು ವಿಚಾರ ಒಂದು ಅಡಿಟ ಆಗಿರ್ತೀರಾ ಅಂದರೆ, ಅದಕ್ಕೆ ಅಭ್ಯಾಸ ಆಗಿರ್ತದೆ ಅಂದರೆ ಅದನ್ನು ಒಂದೇ ಸರಿ ನೀವು ನಿಲ್ಲಿಸೋದು ನಿಮಗೆ ಹಾನಿಕಾರಕ ಆಗುತ್ತೆ ಒಂದೊಂದು ಸರಿ. ಹಾಗಾಗಿ ಅದನ್ನು ನಿಧಾನವಾಗಿ ಮಿತಿಗೊಳಿಸ್ತಾ ಬಂದಾಗ ನಿಮ್ಮ ನಂಬಿಕೆ ಬಲಗೊಳ್ತಾ ಹೋಗುತ್ತೆ. ಸಂಪೂರ್ಣವಾಗಿ ಅದನ್ನು ಆಗ ನೀವು ತ್ಯಜಿಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಿದ್ದಾರೆ. ಹಾಗೆ ಮೊದಲು ನಿಮ್ಮ ಮನಸ್ಸಲ್ಲಿ ತುಂಬಿರುವ ಒಂದು ನಕಾರಾತ್ಮಕತೆಯನ್ನು ರಿಮೂವ್ ಮಾಡಿದಾಗ, ತ್ಯಜಿಸಿದಾಗ ಹಾಗೆ ನಿಮ್ಮ ದೇಹದ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ಹಾಗೆ ಯಶಸ್ವಿ ವ್ಯಕ್ತಿಯಾಗಿ ರೂಪುಗೊಳ್ಳಲು ಇದು ನಿಮಗೆ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಒಂದು ಸಮಾಜ ಸೇವೆ ಮಾಡಬೇಕು, ಇಲ್ಲ ರಾಜಕೀಯಕ್ಕೆ ಸೇರಬೇಕು, ಇಲ್ಲ ಮಹತ್ತರವಾದ ಒಂದು ಸಾಮಾಜಿಕ ಸುಧಾರಣೆಗಳನ್ನು, ಕ್ರಾಂತಿಗಳನ್ನು ಮಾಡಬೇಕು ಅಂತೇಳಿ ಬಯಸ್ತಾ ಇದ್ದಾರೆ. ಅಂದರೆ ಕೆಲವರ ಎನರ್ಜಿಯ ಪ್ರಕಾರ ಬರ್ತದೆ. ಎಲ್ಲೋ ಒಂದು ಮನಸ್ಸಿನ ಮೂಲೆಯಲ್ಲಿ ನಿಮಗೆ ಈ ಒಂದು ಆಸೆ ಇದೆ, ಅದಕ್ಕೋಸ್ಕರ ನೀವು ಒಂದು ಶ್ರಮಿಸ್ತಾ ಇದ್ದೀರಾ, ಒಂದು ಈಗೇನು ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ ಅದ್ರ ಜೊತೆಗೆ ಅದು ಒಂದು ಇಚ್ಛೆಯನ್ನು ಇಟ್ಕೊಂಡಿದ್ರೆ ಖಂಡಿತವಾಗಿ ಅದು ನಿಮ್ಮ ಜೀವನದಲ್ಲಿ ಆ ರೀತಿಯ ಒಂದು ಕ್ರಾಂತಿಗಳನ್ನು ನೀವು ಮಾಡ್ತೀರಾ ಅನ್ನೋ ರೀತಿಲಿ. ಅಂದರೆ ನಿಮ್ಮ ಮನಸ್ಸಿನ ಉದ್ದೇಶ ಏನಾದರೂ ನನ್ನಿಂದ ಒಳ್ಳೆಯ ಸೇವೆ ಆಗಬೇಕು ಅನ್ನೋ ರೀತಿಲಿ. ಕೆಲವರಿಗೆ ಕೆಲವು ಇಚ್ಛೆಗಳು ಇದ್ದೇ ಇರ್ತವೆ, ಅದಕ್ಕೆ ತಕ್ಕ ಹಾಗೆ ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಥಿತಿ ಈ ರೀತಿ ಒಂದು ನಾಯಕತ್ವದ ಗುಣವನ್ನು ಬಯಸ್ತಾ ಇದೆ. ಅದು ನಿಮ್ಮ ಒಂದು ಕುಟುಂಬದ ಮೇಲೇ ಆಗಲಿ ಒಂದು ಹಿಡಿತವನ್ನು ಇಡಬೇಕು, ಅಂದರೆ ಅವರಿಗೆ ನಾನು ಒಂದು ಒಳ್ಳೆಯ ರೀತಿಯಲ್ಲಿ ಪ್ರೊಟೆಕ್ಟ್ ಕೊಡಬೇಕು, ಅವರಿಗೆ ಬಯಸಿದ್ದೆಲ್ಲವನ್ನು ನಾನು ಕೊಡಿಸ್ಬೇಕು ಅನ್ನೋ ರೀತಿಲಿ ನೀವು ಹಂಬಲಿಸ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಗುಣ ಕೆಲವರಿಗೆ ಹಿಂಸೆ ಅನಿಸ್ಬೋದು ಈ ಸಮಯದಲ್ಲಿ. ನನ್ನನ್ನೇನು ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ, ನಾನು ಯಾಕೆ ಅವ್ರು ಹೇಳ್ದಂಗೆ ಕೇಳಬೇಕು, ನನ್ನದೇ ಆದ ಒಂದು ಸ್ವತಂತ್ರತೆ ಇದೆ ಅಂತೇಳಿ ನಿಮ್ಗೆ ಈ ಸಮಯದಲ್ಲಿ ಅನ್ನಿಸ್ಬೋದು. ಆದರೆ ಈ ಸಮಯದಲ್ಲಿ ಅವ್ರು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ನಿಮಗೆ ಬೇಕಾದದ್ದನ್ನು ಕೊಡಬೇಕು ಅಂತೇಳಿ ಬಯಸ್ತಾ ಇದ್ದಾರೆ, ಅದು ನಿಮಗೆ ಒಳ್ಳೆಯದು ಅನ್ನೋ ರೀತಿಲಿ ಬರ್ತಾ ಇದೆ. ಈ ಸಮಯದಲ್ಲಿ ನಿಮಗೆ ಸ್ವಲ್ಪ ಸಂಕಷ್ಟ ಅಂತ ಹೇಳಿ ಅನಿಸ್ಬೋದು ಅದು.
ಆದರೆ ಖಂಡಿತವಾಗಿಯೂ ಅದು ನಿಮಗೆ ಉತ್ತಮವಾದ ಒಂದು ಭವಿಷ್ಯವನ್ನು ರೂಪಿಸಿಕೊಡ್ಲಿಕ್ಕೆ ಸಹಾಯ ಮಾಡುತ್ತೆ. ಯಾಕಂದರೆ ಅವರು ನಿಮ್ಮ ಮೇಲೆ ಒಂದು ಪ್ರೀತಿ, ಒಂದು ಕಾಳಜಿಯನ್ನು ಇಟ್ಕೊಂಡಿದ್ದಾರೆ, ಅದು ನಿಮಗೆ ಇಲ್ಲಿ ಅರ್ಥ ಆಗ್ತಿಲ್ಲ. ಅಂದರೆ ನೀವು ನಿಮ್ಮದೇ ಆದ ರೀತಿಯಲ್ಲಿ ಮುಂದುವರಿಬೇಕು ಅಂತೇಳಿ ಈ ಸಮಯದಲ್ಲಿ ಅಂದ್ಕೊಂಡಿದ್ದೀರಾ, ಆದರೆ ಇಲ್ಲಿ ತುಂಬ ಏರಿಳಿತಗಳನ್ನು ಕಾಣ್ತೀರಾ. ಆದರೆ ಇಲ್ಲಿ ನಿಮಗೆ ಇವರ ಒಂದು ಸಹಾಯ ಮತ್ತು ಒಂದು ಗೈಡೆನ್ಸ್ ನಿಮಗೆ ಮುಂದೆ ಉತ್ತಮವಾಗಿ ಬೆಳೀಲಿಕ್ಕೆ ಸಹಾಯ ಮಾಡುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಯಾವುದನ್ನೇ ಆಗಲಿ ಕಡೆಗಣಿಸಬಾರ್ದು. ಸಿಕ್ಕಿರೋ ಒಂದು ಪ್ರೀತಿ ಆಗಿರ್ಬೋದು, ಕಾಳಜಿ ಆಗಿರ್ಬೋದು, ಅದು ಸಿಗದೇ ಇದ್ದಾಗ ಅನಿಸುತ್ತೆ ನಾನು ಹಿಂದೆ ಅದನ್ನು ತಿರಸ್ಕಾರ ಮಾಡಿದ್ದೆ, ಅದಕ್ಕೋಸ್ಕರನೇ ಈ ರೀತಿ ಆಯಿತು ಅಂತೇಳಿ. ಹಾಗಾಗಿ ನಿಮಗೆ ಸಿಕ್ಕಿದೆ ಅಂದರೆ ಅದನ್ನು ಪೂರ್ಣ ರೀತಿಲಿ ಅವರ ಒಂದು ಕಾಳಜಿ, ಅವರ ಪ್ರೀತಿಯನ್ನು ಅರ್ಥ ಮಾಡ್ಕೊಳ್ಳೋದು, ತಂದೆ ತಾಯಿದ್ದೇ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಸಂಬಂಧಗಳಲ್ಲಾಗಿರ್ಬೋದು, ಅದು ಸಿಕ್ಕಿದೆ ಅಂದಾಗ ಅದನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಅದಕ್ಕೊಂದು ಗೌರವ ಕೊಡಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡದನ್ನು ಸಾಧನೆ ಮಾಡಲಿಕ್ಕೆ ಇವರು ಒಂದು ಬಲವಾಗಿ ಈ ಸಮಯದಲ್ಲಿ ನಿಮಗೆ ಪ್ರೊಟೆಕ್ಟ್ ಕೊಡ್ತಾ ಇದ್ದಾರೆ. ಅದು ನಿಮಗೆ ಮುಂದಿನ ದಿನಗಳಲ್ಲಿ ಪರಿವರ್ತನೆ ಮೂಲಕ ಸರಿ ಅನಿಸುತ್ತೆ. ಅಯ್ಯೋ, ನಾನು ಹೇಗೆ ಹಿಂದೆ ಅದೊಂದು ನನಗೆ ಒಂದು ಬಿಗಿಯಾದ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೆ, ಆದರೆ ನನಗೆ ಈಗ ಅದು ಅರ್ಥ ಆಗ್ತಾಯಿದೆ, ನನಗೆ ಅದು ಎಲ್ಲೋ ಒಂದು ರೀತಿಲಿ ಫೌಂಡೇಶನ್ ಹಾಕಿಕೊಟ್ಟಿದ್ರು ಅವರು ಅನ್ನೋ ರೀತಿಲಿ ಅನ್ನಿಸ್ತಾ ಇದೆ ಅನ್ನೋ ರೀತಿಲಿ ನಿಮಗೆ ಅವರ ಕಾಳಜಿ, ಅವರ ಪ್ರೇಮ ಅರ್ಥ ಆಗತ್ತೆ. ಏನೇ ಒಂದು ಸಿಗ್ತಾ ಇದೆ ಅಂದರೂ ಅದು ಕಾರಣವಿಲ್ಲದೆ ಸಿಗೋದಿಲ್ಲ. ಏನೇ ಒಂದು ಅಂತ್ಯ ಆಗ್ತಾ ಇದೆ ಅಂದರೂ ಅದು ಕೂಡ ಕಾರಣವಿಲ್ಲದೆ ಆಗೋದಿಲ್ಲ. ಒಂದು ಮುಂದೆ ಏನಾದರೂ ಒಂದು ಬದಲಾವಣೆ ಬೇಕು ಅಂದಾಗ ಅದಕ್ಕಿಂತ ಹಿಂದಿನ ಸಂದರ್ಭಗಳು ಕಷ್ಟಗಳಿಂದ ಕೂಡಿರ್ತವೆ, ಇಲ್ಲ ಏರಿಳಿತಗಳನ್ನು ಕಂಡಿರ್ತವೆ, ಇಲ್ಲಾಂದರೆ ಅಲ್ಲಿ ಏನೋ ಒಂದು ರೀತಿಲಿ ನಿಮಗೆ ಹಿಂಸೆ ಆಗ್ತಾ ಇರ್ತವೆ. ಆ ಸಮಯದಲ್ಲಿ ನೀವು ಹೊರಗೆ ಬರ್ತೀರಾ ಅಂದರೆ ಆ ಬದಲಾವಣೆ ನಿಮ್ಮನ್ನು ಅಲ್ಲಿಂದ ಹೊರಗೆ ತರಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆ ಮಾಡ್ಕೊಂಡಿರುತ್ತೆ. ಅಂದರೆ ನಿಮಗೆ ಹೊಸದನ್ನು ಕೊಡಲಿಕ್ಕೆ ಒಂದು ಹಳೆಯದನ್ನು ಕಳ್ಕೊಳ್ಬೇಕಲ್ಲ, ಆ ರೀತಿ ವ್ಯತ್ಯಾಸಗಳಾಗ್ತಾ ಇರ್ತವೆ. ಬಿಟ್ಟರೆ ಇಲ್ಲಿ ಆಗೋದೆಲ್ಲದಕ್ಕೂ ಒಂದು ಕಾರಣ ಇದ್ದೇ ಇರುತ್ತೆ. ಯಾವುದೂ ಕೂಡ ಅನಿರೀಕ್ಷಿತ ಅಂತೇಳಿ ಏನು ಆಗೋದಿಲ್ಲ, ಎಲ್ಲವೂ ನಿರೀಕ್ಷಿತವೇ, ಮುಂಚೆನೇ ಪೂರ್ವ ನಿರ್ಧಾರಿತವಾಗಿರ್ತವೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ನಾವು ಅನಿರೀಕ್ಷಿತವಾದ ಬದಲಾವಣೆಗಳನ್ನ ಕಂಡುಕೊಳ್ತೀವಿ. ಅದೇ ರೀತಿ ಅನಿರೀಕ್ಷಿತ ಬದಲಾವಣೆಗಳು ಈ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ಆಗ್ತವೆ. ಅವು ನಿಮ್ಮ ಒಂದು ಏಳಿಗೆಗೆ, ಉತ್ತಮವಾದ ಒಂದು ಪರಿವರ್ತನೆಗೆ ಅಂತೇಳಿ ನೀವು ನಂಬಬೇಕು. ಯಾಕಂದರೆ ನೀವು ಯಾವಾಗ ನಂಬಿಕೆ ಕಳ್ಕೊಳ್ತೀರೋ ಆ ಸಮಯದಲ್ಲಿ ನಿಮ್ಮ ಎದುರಿಗಿರುವ ಒಂದು ಒಳ್ಳೆಯ ದಾರಿಯೇ ನಿಮಗೆ ಕಾಣಿಸ್ತಾ ಇರೋದಿಲ್ಲ ಅನ್ನೋ ರೀತಿಲಿ ಕೂಡ ಇಲ್ಲಿ ಬಾಬಾ ನಿಮಗೆ ಎಚ್ಚರಿಸ್ತಾ ಇದ್ದಾರೆ. ಹಾಗಾಗಿ ನೀವು ಯಾವಾಗಲೂ ಧೃತಿಗೆಡಬಾರ್ದು, ಧೈರ್ಯಗೆಡಬಾರ್ದು. ಏನೇ ನನ್ನ ಜೀವನದಲ್ಲಿ ನನಗೆ ಸಿಕ್ಕಿದ್ರು, ಪರಿವರ್ತನೆ ಆಗ್ತಾಯಿದ್ರು, ಅದೆಲ್ಲದಕ್ಕೂ ಒಂದು ಒಳ್ಳೆಯ ಕಾರಣ ಇದೆ. ನಾನು ಎಲ್ಲವನ್ನ ಆ ಭಗವಂತನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀನಿ, ನನಗೆ ಈ ಆಸೆ ಇದೆ ತಂದೆ, ನನ್ನ ಜೀವನ ಹೀಗಿರಬೇಕು ಅಂತೇಳಿ. ಆದರೆ ನಿಮ್ಮ ಇಚ್ಛೆ ಏನಿದೆಯೋ ಅದೇ ನನಗೆ ಸಿಗಲಿ ಅನ್ನೋ ರೀತಿಲಿ ನೀವು ಸೆರೆಂಡರ್ ಆದರೆ, ಇದನ್ನೇ ಹೇಳೋದು ಸೆರೆಂಡರ್ ಭಾವ ಅಂತೇಳಿ. ಈ ರೀತಿ ನೀವು ಸಂಪೂರ್ಣವಾಗಿ ಶರಣಾದರೆ ಆಗ, ಅಂದರೆ ಈಗ ನಿಮ್ಮ ಮಕ್ಕಳು ನಿಮ್ಮ ಮೇಲೆ ಎಷ್ಟು ಡಿಪೆಂಡ್ ಆಗಿರ್ತಾರೆ ಹೇಳಿ ಸಣ್ಣವರಿದ್ದಾಗ, ಅದೇ ಸ್ವಲ್ಪ ದೊಡ್ಡವರಾದಾಗ ಅವರವರೇ ಸ್ವಂತ ನಿರ್ಧಾರಗಳನ್ನು ತಗೊಳ್ತಾರೆ. ಆದರೆ ಒಟ್ಟಾರೆಯಾಗಿ ಈ ಸಮಯದಲ್ಲಿ ಒಂದು ಮಗು ನಿಮ್ಮ ಮೇಲೆ ನಿರ್ಧಾರಿತವಾಗಿ ಅಂದರೆ ಎಷ್ಟು ಅವಲಂಬಿತವಾಗಿರುತ್ತೆ ಅಂದರೆ, ಅದು ರಾತ್ರಿ ನಿಮ್ಮ ತೊಡೆ ಮೇಲೆ ಮಲಗಿದಾಗ ನಿದ್ದೆ ಮಾಡುತ್ತೆ ಅಂದರೆ ನನ್ನ ಅಮ್ಮನ ತೊಡೆ ಇದು, ನಾನು ಇಲ್ಲಿ ಮಲಗಿದ್ರೆ ಸುರಕ್ಷಿತ ಅನ್ನೋ ರೀತಿಲಿ ನಿಶ್ಚಿಂತೆಯಿಂದ ನಿದ್ದೆ ಮಾಡುತ್ತಲ್ಲ, ಆ ರೀತಿ. ಈ ಸಮಯದಲ್ಲಿ ನೀವು ಯಾವೆಲ್ಲ ರೀತಿಲಿ ಒಂದು ಇಚ್ಛೆಗಳನ್ನಾಗಿರ್ಬೋದು, ನಿಮ್ಮ ಆಕಾಂಕ್ಷೆಗಳನ್ನಾಗಿರ್ಬೋದು, ಇಲ್ಲ ನಿಮ್ಮ ನೋವು ಸಮಸ್ಯೆಗಳನ್ನು ಕಳ್ಕೊಳ್ಳೋ ವಿಚಾರ ಆಗಿರ್ಬೋದು, ಎಲ್ಲವನ್ನ ಆ ಗುರುವಿನ ಪಾದಗಳಲ್ಲಿ ಯಾವ ರೀತಿ ನೀವು ಒಂದು ನಂಬಿಕೆ ಇಟ್ಟು ಶರಣಾಗಿ ಸೇರ್ತೀರಲ್ಲ ಅದೇ ರೀತಿ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಸಿಗುತ್ತೆ. ಯಾಕಂದರೆ ಈ ಸಮಯದಲ್ಲಿ ಅವರು ನಿಮಗೆ ತಂದೆ ತಾಯಿ ಎಲ್ಲ ಅವರೇ ಆಗಿದ್ದಾರೆ. ಯಾಕಂದರೆ ನೀವು ಆ ರೀತಿ ಅಂದ್ಕೊಂಡಿದ್ದೀರಾ, ನೀನೇ ತಂದೆ ನೀನೇ ತಾಯಿ ಎಲ್ಲವೂ ನನಗೆ ನೀನೇ ತಂದೆ ಅನ್ನೋ ರೀತಿಲಿ ನೀವು ಬಾಬಾರವರನ್ನು ನಂಬಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ನೀವು ಯಾವ ರೀತಿ ವಿಶ್ವಾಸವಿಟ್ಟು ಅವರಲ್ಲಿ ಶರಣಾಗಿದ್ದೀರೋ ಅದರ ಮೇಲೆ ನಿಮಗೆ ಯಾವುದೇ ರೀತಿ ಕೊಂಚ ಕೂಡ ಅನುಮಾನ ಇರಬಾರ್ದು. ಆ ರೀತಿ ನೀವು ಮುಗ್ಧತೆಯಿಂದ, ಮುಗ್ಧ ಮಗುವಿನಂತೆ ನಿಷ್ಕಲ್ಮಶ ಭಾವದಿಂದ ನಿಮ್ಮ ಪ್ರಯತ್ನ ನೀವು ಮಾಡ್ತಾ ಹೋಗಿ. ಆಕಸ್ಮಿಕವಾಗಿ ಅಲ್ಲ, ಅದ್ಭುತವಾಗಿ ನಿಮ್ಮ ಜೀವನದಲ್ಲಿ ವಾಸ್ತವವಾಗಿ ಕೆಲವು ಬದಲಾವಣೆಗಳ ಮೂಲಕ ಪವಾಡ ನಡೆಯುತ್ತೆ, ಚಮತ್ಕಾರಗಳಾಗ್ತವೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ನೀವು ದೈವಶಕ್ತಿಯನ್ನಾಗಿರ್ಬೋದು, ಗುರುವನ್ನಾಗಿರ್ಬೋದು ಯಾವ ರೀತಿ ನಂಬಿದಿರಲ್ಲ ಅದಕ್ಕೆ ಅವರು ಬಲವಾಗಿ ನಿಂತು ನಿಮ್ಮ ಜೀವನದಲ್ಲಿ ಚಮತ್ಕಾರಗಳನ್ನು ಕೊಡ್ತಾರೆ, ನೀಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಹಾಗೆ ನೀವು ಈ ತಿಂಗಳಲ್ಲಿ ತುಂಬ ಒಂದು ವಿಚಾರಗಳಲ್ಲಿ ಸೆಲೆಬ್ರೇಟ್ ಮಾಡುವಂಥ ಅವಕಾಶ ಸಿಗುತ್ತೆ. ಅಂದರೆ ನಿಮಗೆ ಸಣ್ಣ ಪುಟ್ಟ ಖುಷಿಗಳು ಸಿಗ್ತವೆ. ಹಾಗೆ ಪರಿವರ್ತನೆಗಳನ್ನ ಏನು ಕಂಡುಕೊಳ್ಬೇಕು ಅಂತಿದ್ರಲ್ಲ ಅದರಲ್ಲೂ ಕೂಡ ನಿಮಗೆ ಖುಷಿ ಇರುತ್ತೆ. ಹಾಗೆ ಒಟ್ಟಾರೆಯಾಗಿ ಈ ತಿಂಗಳು ನಿಮ್ಮ ಜೀವನದಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಮುಂದುವರಿಲಿಕ್ಕೆ ಭರವಸೆ ಮೂಡಿಸುತ್ತೆ. ಹೌದು, ನಾನು ಅಂದ್ಕೊಂಡಿದ್ದಾಗತ್ತೆ, ನಾನು ಈ ರೀತಿ ಮಾಡಿದರೆ ಈ ರೀತಿ ಮುಂದೆ ಹೋಗ್ಬೋದು ಅನ್ನೋ ರೀತಿಲಿ ನೀವು ಕೆಲವೊಂದು ತೀರ್ಮಾನಗಳನ್ನು ತಗೊಳ್ತೀರಾ. ಹಾಗೆ ಒಂದು ಯೋಜನೆಗಳ ಮೂಲಕ ನೀವೇನು ಮುಂದುವರಿತೀರಲ್ಲ ಆ ಯೋಜನೆಗಳನ್ನು ಗುರುವಿನ ಪಾದಗಳಲ್ಲಿ ನೀವು ಸಲ್ಲಿಕೆ ಮಾಡ್ತಾ ಇದ್ದೀರಾ. ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ ನೀವು ಏನೇ ಮಾಡೋದಕ್ಕಿಂತ ಮೊದಲು ಬಾಬಾರವರಿಗೆ ಆ ವಿಚಾರಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ನಿಮಗೆ ತಿಳಿಯದಂತೆ ಅದೃಶ್ಯ ಶಕ್ತಿಗಳು, ಕಾಣದ ಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾವೆ. ಹಾಗಾಗಿ ಕೆಲವೊಂದು ಸಾರಿ ಗೊಂದಲ ಅನ್ಸ್ಕೊಂಡಿರೋ ವಿಚಾರ ನಿರಾತಂಕವಾಗಿ ಮುಗಿದ್ಬಿಡುತ್ತೆ. ಯಾವಾಗ ನೀವು ನಿರಾತಂಕವಾಗಿ ಮುಗಿಯುತ್ತೆ ಆ ಕೆಲಸ ಅಂದ್ಕೊಂಡಿರ್ತೀರೋ ಅಲ್ಲಿ ಗೊಂದಲ ಕಾಣ್ತಾ ಇದೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನೀವು ಯಾವ ವಿಚಾರವನ್ನು ಸಂಪೂರ್ಣವಾಗಿ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಮುಂದುವರಿತೀರೋ ಅದು ನಿಮಗೆ ಹೂವಿನಷ್ಟು ಹಗುರ ಅಂತ ಹೇಳಿ ಹಾಕ್ಲಿಕ್ಕೆ ಶುರುವಾಗಿದೆ. ಸ್ವಲ್ಪ ಏರಿಳಿತಗಳಾಗ್ಬೋದು, ಸ್ವಲ್ಪ ತಡವಾಗಿರ್ಬೋದು, ಆದರೆ ಖಂಡಿತ ಅವರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡಿದ್ದಾರೆ. ನಿಮ್ಗೆ ಅನ್ಸುತ್ತೆ ಈ ಕ್ಷಣ ನನಗೆ ಆ ವಿಚಾರ ನಡೀಲಿಲ್ಲ ನನ್ನ ಜೀವನದಲ್ಲಿ ಅನ್ನೋ ಆ ಭಾವ ನಿಮ್ಮಲ್ಲಿದ್ದರೂ ಕೂಡ ಸ್ವಲ್ಪ ದಿನಗಳಲ್ಲೇ ನಿಮ್ಗೆ ಅನಿಸುತ್ತೆ, ಒಂದೆರಡು ದಿನಗಳಲ್ಲೇ ಅನಿಸುತ್ತೆ ಅದು ಆಗಿದ್ದೇ ಅದೇ ರೀತಿಯಾಗಿದ್ದು ಒಳ್ಳೆಯದು, ನನಗೆ ತಿಳಿಯದಿದ್ದು ಬಾಬಾರವರಿಗೆ ಗೊತ್ತಿತ್ತು, ಹಾಗಾಗಿ ಈ ರೀತಿ ನನ್ನ ಮನಸ್ಸಿಗೆ ಸ್ವಲ್ಪ ನೋವಾದರೂ ಆ ಕ್ಷಣ ನನಗೆ ಒಳ್ಳೆಯದನ್ನೇ ಮಾಡಿದ್ರು ಇವತ್ತು ಅನ್ನೋ ರೀತಿಲಿ ನೀವು ಕೃತಜ್ಞತರಾಗಿದ್ದೀರಾ. ಕೃತಜ್ಞತಾ ಭಾವ, ಗ್ರ್ಯಾಟಿಟ್ಯೂಡ್ ಏನಿರುತ್ತಲ್ಲ ನಿಮ್ಮ ಜೀವನದಲ್ಲಿ ಅದು ನಿಮ್ಮನ್ನು ಬಹಳ ಮಹತ್ತರವಾಗಿ ವಿಶೇಷವಾಗಿಸೋದ್ರ ಜೊತೆಗೆ ಗಟ್ಟಿಯಾಗಿಸುತ್ತೆ. ಕೆಲವು ಒಳ್ಳೆಯ ತೀರ್ಮಾನಗಳನ್ನು ತಗೊಳ್ಳೋಕ್ಕೆ ನಿಮಗೆ ಸಹಾಯ ಮಾಡ್ತಾ ಇದೆ ಈ ಸಂದರ್ಭದಲ್ಲಿ. ಈ ಸಮಯದಲ್ಲಿ ನೀವು ಆಂತರಿಕವಾಗಿ ಅತ್ಯಂತ ಶಕ್ತಿಯುತರಾಗಿದ್ದೀರಾ, ಹಾಗೆ ಮತ್ತೆ ಮನಸ್ಥೈರ್ಯವುಳ್ಳವರಾಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಕೆಲವು ಪರಿಸ್ಥಿತಿಗಳನ್ನು ಸುಧಾರಣೆ ಕೂಡ ಮಾಡ್ಕೊಳ್ತೀರಾ. ಹಾಗೆ ಯಾವ ರೀತಿ ಒಂದು ದೃಢ ವಿಶ್ವಾಸದಿಂದ ಒಂದು ವಿಚಾರದಲ್ಲಿ ಪರಿವರ್ತನೆ ತಗೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಅದರಲ್ಲಿ ಖಂಡಿತವಾಗಿಯೂ ಆ ಪರಿಸ್ಥಿತಿಯನ್ನು ನೀವು ನಿಭಾಯಿಸ್ತೀರಾ, ಅದರಲ್ಲಿ ಪರಿವರ್ತನೆನ ನೀವು ಕಂಡುಕೊಳ್ತೀರಾ. ಯಾಕಂದರೆ ನಿಮ್ಮ ಮನಸ್ಸಲ್ಲಿ ಆ ರೀತಿಯ ಒಂದು ಉದ್ದೇಶ ಇದೆ, ಒಳ್ಳೆ ರೀತಿಲಿ ನಾನು ಅದನ್ನು ಸರಿಪಡಿಸ್ಕೊಳ್ಳೇಬೇಕು ಅನ್ನೋ ರೀತಿಲಿ ಖಂಡಿತ ಅದು ನಿಮಗೆ ಎಲ್ಲ ರೀತಿಲೂ ಸಹಾಯ ಮಾಡುತ್ತೆ ಆ ಸಮಯ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಸವಾಲು ಅಥವಾ ಒಂದು ಹೋರಾಟವನ್ನು ನೀವು ಎದುರಿಸ್ತಾ ಇದ್ದೀರಾ, ಆದರೆ ನಿಮ್ಮ ಬಳಿ ಅದನ್ನು ಎದುರಿಸಲು ಬೇಕಾದ ಮತ್ತು ಒಂದು ಶಾಂತವಾದ ಭಾವ ಆಗಿರ್ಬೋದು, ಹಾಗೆ ಸಹಾನುಭೂತಿ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಹಾಗೆ ಒಂದು ಬುದ್ಧಿವಂತಿಕೆ ಆಗಿರ್ಬೋದು, ಒಂದು ಒಳ್ಳೆಯ ಉದ್ದೇಶ ಆಗಿರ್ಬೋದು, ಎಲ್ಲವೂ ಇರೋದ್ರಿಂದ ಅದ್ರ ಜೊತೆಗೆ ಎಲ್ಲದಕ್ಕಿಂತ ಮಿಗಿಲಾಗಿ ಬಾಬಾ ನನ್ನ ಜೊತೆಗಿದ್ದಾರೆ, ದೇವರಿದ್ದಾನೆ ಅನ್ನೋ ಒಂದು ನಂಬಿಕೆ ಇದೆಯಲ್ಲ, ಅದು ನಿಮಗೆ ಎಲ್ಲ ರೀತಿಲೂ ಅಲ್ಲಿ ಸಹಾಯ ಮಾಡ್ತಾಯಿದೆ ಆ ಪರಿಸ್ಥಿತಿಯನ್ನು ಒಂದು ಸಂಭಾಳಿಸ್ಲಿಕ್ಕೆ, ಆ ಹೋರಾಟವನ್ನು ಎದುರಿಸಲಿಕ್ಕೆ ಅನ್ನೋ ರೀತಿಲಿ ಕೂಡ ಈ ಸಮಯದ ಎನರ್ಜಿಯ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಹಾಗೆ ನೀವು ನಿಮ್ಮನ್ನು ನಂಬಿದವರನ್ನಾಗಿರ್ಬೋದು, ನೀವು ಯಾರನ್ನ ಪ್ರೀತಿ ಮಾಡ್ತಿರಲ್ಲ ಅವರನ್ನಾಗಿರ್ಬೋದು, ಅದು ಯಾವುದೇ ಒಂದು ರೀತಿಯ ಸಂಬಂಧ ಆಗಿರ್ಬೋದು, ಅವರನ್ನು ಆದಷ್ಟು ಬಿಟ್ಟು ಕೊಡಲು ಇಷ್ಟಪಡೋದಿಲ್ಲ. ಇಲ್ಲಿ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಂದರೆ ಪ್ರಗತಿಯನ್ನು ಕಾಣ್ಲಿಕ್ಕೆ ಆಗ್ತಾ ಇಲ್ಲ, ಯಾವುದು ಶಕ್ತಿ ಒಂದು ತಡೆದು ಹಿಡಿದು ನಿಲ್ಲಿಸ್ತಾ ಇದೆ ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದೀರಲ್ಲ, ಅದು ಒಂದು ಭ್ರಮೆಯಾಗಿದೆ. ಇಲ್ಲಿ ಏನಪ್ಪ ಒಂದು ವಿಚಾರ ಅಂದರೆ ನಿಮ್ಮ ದೃಷ್ಟಿಕೋನ ತುಂಬ ಒಂದು ವಿಚಾರಗಳಿಗೆ ಅಂಟ್ಕೊಂಡ್ಬಿಟ್ಟಿದ್ದೀರ. ಹಾಗಾಗಿ ನೀವು ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಬೆಳವಣಿಗೆ ಆಗ್ತಾ ಇಲ್ಲ, ಒಂದು ಹೊಸದನ್ನು ಪಡ್ಕೊಳಕ್ಕೆ ಆಗ್ತಾ ಇಲ್ಲ ಅನ್ನೋ ರೀತಿಲಿ ನಿಮ್ಮ ಅಂದರೆ ನಿಮ್ಮ ದೃಷ್ಟಿಕೋನವನ್ನು ನೀವು ಬದಲಾಯಿಸ್ಕೊಳ್ಬೇಕು. ಅದು ಬಿಟ್ಟು ಅಲ್ಲಿ ಯಾವುದೋ ಒಂದು ರೀತಿಯ ಜನರು ನಂಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತೇಳಿ ಇನ್ನೊಬ್ಬರನ್ನ ನೀವು ಬಿಂಬಿಸೋದಕ್ಕಿಂತ ನಿಮ್ಮ ದೃಷ್ಟಿಕೋನವನ್ನು ಬದಲಿಸಿ ನೋಡಿ. ಅಂದರೆ ಯಾವುದೋ ಒಂದು ವಿಚಾರಕ್ಕೆ ಆಗಿರ್ಬೋದು, ಇಲ್ಲ ವ್ಯಕ್ತಿಗೆ ಆಗಿರ್ಬೋದು, ಬಹಳಷ್ಟು ಅಂಟ್ಕೊಂಡಿದ್ದೀರ. ಹಾಗಾಗಿ ನಿಮ್ಗೆ ಇಲ್ಲಿ ಒಂದು ರೀತಿಯಲ್ಲಿ ಗೊಂದಲ, ತೀರ್ಮಾನ ತಗೊಳ್ಳೋದು ಕಷ್ಟ ಆಗ್ತಾ ಇದೆ ಅನ್ನೋ ರೀತಿಲಿ ಕೂಡ ಬರ್ತಾ ಇದೆ. ನೀವು ಸಮಸ್ಯೆಯನ್ನು ಬಿಡಿಸಲು ಒಂದು ನಿರ್ದಿಷ್ಟ ವಿಧಾನವನ್ನು ಪುನರಾವರ್ತಿತವಾಗಿ ಪ್ರಯತ್ನಿಸ್ತಾ ಇದ್ದೀರಾ, ಆದರೆ ಅದು ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಇಲ್ಲಿ ಒಂದು ಹೊಸ ದೃಷ್ಟಿಕೋನದಿಂದ ಅಂದರೆ ಪಾಸಿಟಿವ್ ಆಗಿ ಅದನ್ನು ನೀವು ನೋಡಲೇಬೇಕು ಅನ್ನೋ ರೀತಿಲಿ ಆಗ ನಿಮ್ಮಲ್ಲಿ ಒಂದು ಬದಲಾವಣೆ ಆಗುತ್ತೆ. ಹಾಗೆ ಆ ವಿಚಾರ ಕೂಡ ಒಂದು ಬದಲಾವಣೆಯೊಂದಿಗೆ ನಿಮಗೆ ಇಷ್ಟ ಆಗುತ್ತೆ. ಆಗ ಆ ಒಂದು ಕೆಲಸದಲ್ಲಿ ಮುಂದುವರಿಲಿಕ್ಕೆ ನಿಮಗೆ ಸಹಾಯ ಕೂಡ ಸಿಗುತ್ತೆ. ಹಾಗೆ ನಿಮ್ಮ ಮನಃಪೂರ್ವಕವಾಗಿ ನೀವು ಅದರಲ್ಲಿ ಪ್ರಯತ್ನ ಪಡ್ತೀರಾ, ಆಗ ನೀವು ಆ ವಿಚಾರದಲ್ಲಿ ಗೆಲ್ತೀರಾ, ಅಂದರೆ ನೀವು ಅಂದ್ಕೊಂಡ ರೀತಿಲಿ ಪರಿವರ್ತನೆಯನ್ನು ತಗೊಳ್ತೀರಾ. ಒಟ್ಟಾರೆಯಾಗಿ ಇಲ್ಲಿ ಗುರುವಿನಿಂದ ನಿಮಗೆ ಯಾವ ರೀತಿ ಸಂದೇಶ ಸಿಗ್ತಾ ಇದೆ ಅಂದರೆ ನಿಮ್ಮ ನಿಮ್ಮ ಒಂದು ಹಳೆಯ ನಿರೀಕ್ಷೆಗಳನ್ನು ತ್ಯಜಿಸಿದಾಗ ಮಾತ್ರ ಹೊಸ ಪರಿಹಾರಗಳು ನಿಮಗೆ ಕಾಣಿಸ್ತವೆ ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಗುರುವಿನಿಂದ ನಿಮಗೆ ಈ ಸಮಯದಲ್ಲಿ ಒಂದು ಸಲಹೆ ಸಿಗ್ತಾ ಇದೆ, ನಿಮ್ಮ ಮೇಲೆ ನಂಬಿಕೆಯನ್ನು ಕಳೆದುಕೊಳ್ಬೇಡಿ, ಪ್ರಯತ್ನ ನಿರಂತರವಾಗಿರಲಿ, ಫಲ ಯಾವ ಕ್ಷಣದಲ್ಲಾದರೂ ನಿಮಗೆ ಸಿಗ್ಬೋದು. ಅಂತಿಮವಾಗಿ ನಿಮ್ಮ ಗೆಲುವಾಗತ್ತೆ, ಒಳ್ಳೆಯದೇ ಆಗತ್ತೆ. ನಿಮ್ಮ ಕನಸುಗಳ ಮೇಲೆ ಗಮನವನ್ನು ಕೇಂದ್ರೀಕರಿಸಿ, ನೀವು ಸರಿಯಾದ ಹಾದಿಯಲ್ಲೇ ಇದ್ದೀರಾ ಈ ಸಮಯದಲ್ಲಿ. ಮತ್ತು ಸಾರ್ವತ್ರಿಕ ಒಂದು ಶಕ್ತಿಗಳು ಅಂದರೆ ನೀವು ಯಾವೆಲ್ಲ ದೇವರನ್ನು ನಂಬಿದಿರೋ, ಏನೆಲ್ಲ ಒಂದು ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀರೋ, ಯಾವೆಲ್ಲ ರೀತಿಯಲ್ಲಿ ಗುರುವಿನಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರೋ, ಒಂದು ಸೇವೆ ಮಾಡ್ತಾ ಇದ್ದೀರೋ, ಅದು ವ್ರತದ ಮೂಲಕ ಆಗಿರ್ಬೋದು, ಇಲ್ಲ ಯಾರಿಗೋ ಸಹಾಯ ಮಾಡುವ ಮೂಲಕ ಆಗಿರ್ಬೋದು, ದಯೆ, ಕರುಣೆ, ಪ್ರೇಮ ಈ ರೀತಿಯ ಒಂದು ಭಾವನೆಗಳನ್ನು ನಿಮ್ಮಲ್ಲಿ ಉತ್ಪತ್ತಿ ಮಾಡಿಕೊಂಡು, ಅಂದರೆ ಮಾನವೀಯತೆಯ ಮನುಷ್ಯತ್ವದ ಮೌಲ್ಯಗಳನ್ನು ಅರ್ಥ ಮಾಡಿಕೊಂಡು ನೀವು ಯಾವೆಲ್ಲ ರೀತಿಯಲ್ಲಿ ಇಲ್ಲಿಗೊಂದು ಸ್ಪಂದಿಸ್ತಾ ಇದ್ದೀರಲ್ಲ, ಆ ಪ್ರಕೃತಿ ನಿಮ್ಮನ್ನು ಗಮನಿಸ್ತಾ ಇದೆ. ಅಂದರೆ ಆ ಭಗವಂತನ ನೇರ ದೃಷ್ಟಿ ನಿಮ್ಮ ಮೇಲಿದೆ. ಅಂದರೆ ಅವರು ಪ್ರಸನ್ನತೆಗೆ ಒಳಗಾಗುವಂಥ ಕೆಲಸಗಳು ನಿಮ್ಮಿಂದ ಆಗ್ತಾ ಇದ್ದಾವೆ. ಅಂದರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಉಡುಗೊರೆಯ ಮೂಲಕ ಬಹಳಷ್ಟು ಸಿಗುತ್ತೆ ನಿಮಗೆ ಅನ್ನೋ ರೀತಿಯಲ್ಲಿ. ಅಂದರೆ ನೀವು ಅಂದ್ಕೊಂಡೇ ಇರೋದಿಲ್ಲ, ಆ ರೀತಿಯೆಲ್ಲ ಒಂದು ಭಾಗ್ಯದ ಬಾಗಿಲು ನಿಮ್ಮ ಜೀವನದಲ್ಲಿ ತೆರೆಯುತ್ತೆ. ಯಾಕಂದರೆ ಭಗವಂತನೇ ನಿಮ್ಮ ಒಂದು ಹಣೆಯ ಬರಹವನ್ನು ಬರೆದಿರೋದು ಅಂದಮೇಲೆ ಅದನ್ನು ಬದಲಾವಣೆ ಮಾಡುವ ಒಂದು ಅಧಿಕಾರ ಕೂಡ ಅವರಿಗೆ ಇರುತ್ತೆ. ಅದು ನಿಮ್ಮ ಹಿಂದಿನ ಕರ್ಮಗಳ ಮೇಲೆ ನಿರ್ಧಾರವಾಗಿರುತ್ತೆ ಅನ್ನೋ ರೀತಿಯಲ್ಲಿ. ಹಾಗಾಗಿ ಹಿಂದಿನ ನಿಮ್ಮ ಕರ್ಮಗಳು ಉತ್ತಮವಾಗಿರೋದ್ರಿಂದ ಅಲ್ಲಿ ಏನಾದರೂ ಒಂದು ಪರಿವರ್ತನೆ ಒಳ್ಳೆ ರೀತಿಯಲ್ಲಿ ನಿಮ್ಗೆ ಸಿಗೋ ಚಾನ್ಸ್ ಬಹಳ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ. ಮನಸ್ಸು ಗೊಂದಲ ಆದಾಗ, ಅಶಾಂತಿ ಉಂಟಾದಾಗ, ಯಾರೋ ನೋವು ಮಾಡಿದಾಗ ನಿಮ್ಮ ಒಳಗಿನ ಧ್ವನಿಯನ್ನು ನೀವು ಕೇಳಿಸ್ಕೊಳ್ಬೇಕು ಮೌನವಾಗಿದ್ದು. ಅದ್ರ ಬದಲು ಇಲ್ಲ ಅವ್ರ ಮೇಲೆ ಸಿಟ್ಟು ಮಾಡ್ಕೊಳ್ಳೋದು, ದ್ವೇಷ ಮಾಡೋದು, ಬೈಕೊಳ್ಳೋದು, ಈ ರೀತಿ ಮಾಡೋದ್ರಿಂದ ಇನ್ನೂ ಗೌಜು ಹೆಚ್ಚಾಗತ್ತೆ. ದೇಹದ ಉಷ್ಣತೆ ಜಾಸ್ತಿ ಆಗೋದ್ರ ಜೊತೆಗೆ ಮಾನಸಿಕ ಒತ್ತಡಗಳು ಕೂಡ ಜಾಸ್ತಿಯಾಗಿ ಅನಾರೋಗ್ಯದ ಸಮಸ್ಯೆ ಉಂಟಾಗುತ್ತೆ. ಆ ಸಮಯದಲ್ಲಿ ಆ ವಿಚಾರಗಳನ್ನು ಇಗ್ನೋರ್ ಮಾಡಿ ಮೌನವಾಗಿದ್ದು ನೀವು ದೇವರ ಸ್ಮರಣೆ, ಗುರುವಿನ ಸ್ಮರಣೆ ಮಾಡಿದರೆ ಖಂಡಿತವಾಗಿ ಅವರು ನಿಮಗೆ ಏನೋ ಒಂದು ರೀತಿಲಿ ಒಳಗಿನಿಂದಲೇ ಸಹಾಯ ಮಾಡ್ತಾರೆ. ಅಂದರೆ ಯಾವ ರೀತಿ ಅಂದರೆ ಸಮಾಧಾನ ಮಾಡೋ ವಿಚಾರದಲ್ಲಾಗಿರ್ಬೋದು, ಹಾಗೆ ಅಂಥ ವಿಚಾರಗಳು ಯಾಕೆ ನಿಮ್ಮನ್ನು ಕಾಡ್ತಾ ಇದ್ದಾವೆ, ಯಾಕೆ ಅವರ ಮೂಲಕ ನಿಮಗೆ ನೋವು ಸಿಗ್ತಾ ಇದೆ, ಎಲ್ಲ ಒಂದು ಪ್ರಶ್ನೆಗಳಿಗೆ ಉತ್ತರ ಸಿಗತ್ತೆ. ಅಂದರೆ ನಿಮ್ಮಲ್ಲೇ ಪ್ರಶ್ನೆಗಳು ಇದ್ದಾವೆ, ನಿಮ್ಮಲ್ಲೇ ಉತ್ತರನೂ ಇದೆ. ಯಾಕಂದರೆ ನೀವು ನನ್ನ ಅಂಶವಾಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಈ ಪ್ರಕೃತಿಯಿಂದ, ಈ ಬ್ರಹ್ಮಾಂಡದಿಂದ, ನೀವು ನಂಬಿದ ಗುರುವಿನಿಂದ, ದೈವಶಕ್ತಿಗಳಿಂದ ಉತ್ತರ ಸಿಗ್ತಾ ಇದೆ. ಹಾಗೆ ಆದಷ್ಟು ಬೇಗನೆ ಕೆಲವರು ಶಿರಡಿಗೆ ಹೋಗ್ತೀರಾ, ಹಾಗೆ ಆದಷ್ಟು ಬೇಗನೆ ಈ ತಿಂಗಳಲ್ಲೇ ಕೆಲವರು ಅವರ ಕುಲದೇವತೆಯ ದರ್ಶನವನ್ನು ಕೂಡ ಮಾಡ್ತೀರಾ ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಹಾಗೆ ನೀವು ನಿಮ್ಮ ಮಕ್ಕಳ ಒಂದು ವಿಚಾರದಿಂದ ತುಂಬ ಖುಷಿಯಾಗಿದ್ದೀರಾ. ನಿಮ್ಮ ಜೀವನದಲ್ಲಿ ನಿಮ್ಗೆ ನಿಮ್ಮ ಮಕ್ಕಳ ಪರಿವರ್ತನೆ ಎಷ್ಟು ಸಂತೋಷ ಕೊಡ್ತಾ ಇದೆ ಅಂದರೆ ಆ ಗುರುವನ್ನು ನಾನು ಇನ್ನೂ ಅತಿಯಾಗಿ ನಂಬಬೇಕು, ಅಂದರೆ ತುಂಬ ವಿಶ್ವಾಸವಿಟ್ಟು ಶರಣಾಗದಷ್ಟು ನನ್ನ ಜೀವನದಲ್ಲಿ ನನಗೆ ಒಳಿತೇ ಸಿಗ್ತಾ ಇದೆ, ಪರಿವರ್ತನೆಯೇ ಆಗೋದಿಲ್ಲಪ್ಪ, ನನಗೆ ಕಾಯಿಲೆನೇ ವಾಸಿ ಆಗೋದಿಲ್ಲ, ನನ್ನ ಮಕ್ಕಳು ಸರಿಯೇ ಆಗೋದಿಲ್ಲ, ನನ್ನ ಕುಟುಂಬ ಈ ರೀತಿ ಒಂದು ಪರಿವರ್ತನೆಯೇ ಕಾಣೋದಿಲ್ಲ ಅನ್ನೋ ರೀತಿಲಿ ನೀವು ಭರವಸೆಯನ್ನು ಕಳ್ಕೊಂಡಿದ್ರಲ್ಲ, ಆ ಭರವಸೆ ಒಣಗಿದ ಮರ ಎಲ್ಲೋ ಒಂದು ರೀತಿಯಲ್ಲಿ ಚಿಗುರ್ತಾ ಇದೆ. ಇದರಿಂದ ನಿಮಗೆ ಉತ್ಸಾಹ ಬರ್ತಾ ಇದೆ. ಈ ಮರ ಖಂಡಿತವಾಗಿ ಸಂಪೂರ್ಣವಾಗಿ ಚಿಗುರುತ್ತೆ. ಅಂದರೆ ನಿಮ್ಮ ಒಂದು ಆಸೆ, ಇಚ್ಛೆಗಳು, ಕನಸುಗಳು ಚಿಗುರುತ್ತೆ, ಅದರಲ್ಲಿ ಹೂವು ಹಣ್ಣುಗಳು ಬಿಡ್ತವೆ ಅನ್ನೋ ರೀತಿಲಿ ಭರವಸೆ ಮೂಡಿದೆ. ಇದೇ ಒಂದು ಭರವಸೆಯಿಂದ ಮುಂದೆ ಹೋಗಿ, ನಾನು ಎಲ್ಲ ರೀತಿಲೂ ನಿಮಗೆ ಸಹಾಯ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಸಕಾರಾತ್ಮಕತೆಯ ಒಂದು ಹೋಪನ್ನು ಕಳ್ಕೋಬೇಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮೊಳಗೆ ಈಗಾಗಲೇ ಒಂದು ಅದ್ಭುತವಾದ ಶಕ್ತಿ ಇದೆ. ತಾತ್ಕಾಲಿಕವಾಗಿ ನಿಮ್ಮ ಪ್ರಯತ್ನಗಳನ್ನು ನಿಲ್ಲಿಸಿರ್ಬೋದು, ಅಂದರೆ ನಿಮ್ಮ ಪ್ರಯತ್ನಗಳಲ್ಲಿ ಯಶಸ್ಸು ಸಿಗದೇ ಇರ್ಬೋದು. ಹಿಂದಿನ ಒಂದು ಕಟ್ಟುಪಾಡುಗಳನ್ನು ಬಿಟ್ಟುಬಿಡಿ. ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಕತ್ತಲೆ ಇರುವಂತೆ ಅನಿಸಿದ್ರೂ ನಿಮ್ಮ ಮೇಲೆ ನಕ್ಷತ್ರಗಳ ಆಶೀರ್ವಾದವಿದೆ. ಧೈರ್ಯದಿಂದ ಮುಂದುವರಿರಿ, ಎಂದಿಗೂ ನಿಮ್ಮ ಬಗ್ಗೆ ಭರವಸೆ ಕಳೆದುಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ಈ ಸಮಯದಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಒಂದು ಮನಸ್ಸಿಗೆ ಶಾಂತಿ ಮತ್ತು ಸ್ಪಷ್ಟತೆಯನ್ನು ನಾನು ಆಗಾಗ ನೀಡ್ತಾನೆ ಇರ್ತೀನಿ. ನೀವು ಬಯಸಿದಾಗೆಲ್ಲ ನಾನು ನಿಮ್ಮ ಜೊತೆಗೆ ಇದ್ದು ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ. ಒಂದು ಸೋಲ್ ಎನರ್ಜಿಗಳ ಮೂಲಕ ನಿಮಗೆ ಕೆಲವರಿಂದ ಸಹಾಯ ಸಿಗುತ್ತೆ, ಆ ಸಹಾಯವನ್ನು ಸ್ವೀಕರಿಸಿ, ಅದು ನನ್ನದೇ ಆದ ಒಂದು ಉಡುಗೊರೆ ಆಗಿದೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಈ ತಿಂಗಳಲ್ಲಿ ಕೆಲವರು ಒಂದು ಬಂಗಾರ ಇಲ್ಲ ಬೆಳ್ಳಿಯನ್ನು ಖರೀದಿ ಮಾಡ್ತೀರಾ, ಅದು ನಿಮಗೆ ಮುಂದೆ ಬಹಳ ಒಳ್ಳೆಯದಾಗತ್ತೆ. ಅಂದರೆ ಯಾವುದೋ ರೀತಿಲಿ ಈ ಸಮಯದಲ್ಲಿ ಹಣ ಇದೆ ಅಂತ ಅದನ್ನು ಖರೀದಿ ಮಾಡಿಟ್ರೆ ಅದು ಮುಂದೆ ನಿಮಗೆ ಉಪಯೋಗ ಆಗುತ್ತೆ. ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಹಣ ಇದೆ ಅಂದಾಗ ದುಂದು ವೆಚ್ಚ ಮಾಡೋದಾಗಿರ್ಬೋದು, ಏನಾದರೂ ಮಾಡಿಕೊಂಡು ಸಮಸ್ಯೆಗೆ ಸಿಕ್ಕಾಕೊಳ್ಳೋ ಬದಲು ಅದನ್ನು ಒಂದು ಖರೀದಿಯ ಮೂಲಕ ನೀವೇನು ಜೋಪಾನ ಮಾಡಿಡ್ತಾ ಇದ್ದೀರಲ್ಲ ಅದು ನಿಮಗೆ ಎಲ್ಲ ರೀತಿಯಲ್ಲೂ ಮುಂದೆ ಸಹಾಯ ಮಾಡುತ್ತೆ. ಅಂದರೆ ಕಷ್ಟಕ್ಕಾಗ್ತಾ ಇದೆ, ಹಾಕೊಳ್ಳೋಕ್ಕೆ ಅಂತಲೇ ನೀವು ಮಾಡಿಸ್ತಾ ಇಲ್ಲ, ಅದನ್ನು ನೀವು ಇಟ್ಟರೆ ಈ ರೀತಿ ಮಾಡಿಸಿಟ್ರೆ ಅದು ನನಗೆ ಮುಂದೆ ಉಪಯೋಗಕ್ಕೆ ಬರುತ್ತೆ ಅನ್ನೋ ರೀತಿಲಿ ನಿಮ್ಮ ಮನಸ್ಥಿತಿ ಹೇಗಿದೆಯಲ್ಲ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಉದ್ದೇಶಗಳು ಪೂರ್ತಿ ಆಗ್ತಾ ಹೋಗ್ತವೆ.
ನೀವು ಆ ಒಡವೆಗಳನ್ನು ಬಳಸ್ತೀರಾ, ಹಾಗೆ ಅದು ನಿಮಗೆ ಮುಂದೆ ಸಹಾಯಕ್ಕೂ ಕೂಡ ಬರುತ್ತೆ ಎಲ್ಲ ರೀತಿಲೂ. ಅಂದರೆ ನಿಮಗೆ ಅದು ಸಹಾಯ ಮಾಡುತ್ತೆ. ನಿಮ್ಮ ಮನಸ್ಸಿನ ಉದ್ದೇಶ ಯಾವೆಲ್ಲ ರೀತಿಲಿ ಒಂದು ಗಂಭೀರವಾಗಿ ಯೋಚಿಸ್ತಾ ಇದೆಯಲ್ಲ, ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನಿಮ್ಮ ಜೀವನದಲ್ಲಿ ತುಂಬ್ತಾ ಹೋಗ್ತವೆ. ಈಗಾಗಲೇ ನೀವು ನಿಮ್ಮ ಜೀವನದಲ್ಲಿ ಸಾಧಿಸಿರುವ ಒಂದು ಗೆಲುವನ್ನು, ಹಾಗೆ ನೀವು ದಾಟಿ ಬಂದಿರುವ ಸವಾಲುಗಳನ್ನು, ಸಣ್ಣ ಪುಟ್ಟ ಗೆಲುವುಗಳನ್ನು ಉತ್ಸಾಹದಿಂದ ಆಚರಿಸಿ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಕೃತಜ್ಞತರಾಗಿರಿ, ಗ್ರ್ಯಾಟಿಟ್ಯೂಡ್ ಮಾಡಿ ನಿಮಗೆ ಸಿಕ್ಕಿರೋ ವಿಚಾರಕ್ಕೆ. ಅದು ವೈಯಕ್ತಿಕವಾಗೇ ಇರಲಿ, ಹಾಗೆ ನಿಮ್ಮ ಒಂದು ಸುತ್ತ ಒಂದು ಪರಿಸರದಿಂದ ನಿಮಗೆ ಸಿಕ್ಕಿದ್ದೇ ಆಗಿರ್ಬೋದು, ನಿಮ್ಮನ್ನು ಬೆಂಬಲಿಸಿದವರ ಮೂಲಕವೇ ಆಗಿರ್ಬೋದು, ನಿಮ್ಮ ಸಾಧನೆ ಗುರುತಿಸಲಾಗಿದೆ ಅನ್ನೋ ರೀತಿಲಿ ಬರ್ತಾ ಇದೆ. ಖಂಡಿತ ನಿಮ್ಮನ್ನು ನೀವು ಗೌರವಿಸಿಕೊಳ್ಳಿ. ನೀವು ಪಟ್ಟ ಪರಿಶ್ರಮ ವ್ಯರ್ಥ ಆಗಿಲ್ಲ, ನಿಮ್ಮ ಪ್ರಯತ್ನಗಳಿಗೆ ಫಲ ಸಿಕ್ಕಿದೆ. ಈ ವಿಶ್ವಾಸದ ಅಲೆಯನ್ನು ನಿಮ್ಮ ಮುಂದಿನ ಕಾರ್ಯಗಳಿಗೆ ಬಳಸ್ಕೊಳ್ಳಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ನಿಜವಾದ ಧರ್ಮ ಅಥವಾ ಜೀವನದ ಉದ್ದೇಶವನ್ನು ಅರ್ಥಕೊಳ್ಳೋಕ್ಕೆ ನೀವು ಆಳವಾದ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಅಂದರೆ ಆಗಾಗ ನೀವು ಹತ್ತು ನಿಮಿಷಗಳಾದರೂ ದಿನನಿತ್ಯ ಧ್ಯಾನಕ್ಕೆ ಒಳಗಾಗಬೇಕು, ಭಗವಂತನ ನಾಮಸ್ಮರಣೆ ಮಾಡಬೇಕು. ಆಗೆಲ್ಲ ನಿಮ್ಮ ಜೀವನದಲ್ಲಿ ಏನೆಲ್ಲ ಒಂದು ಗೊಂದಲಗಳಿರ್ತಾವಲ್ವ, ಅದಕ್ಕೆ ಉತ್ತರ ಸಿಗ್ತಾ ಹೋಗುತ್ತೆ, ಮುಂದಿನ ದಾರಿ ತೆರೆದುಕೊಳ್ತಾ ಹೋಗುತ್ತೆ. ಯಾರೂ ಕೂಡ ಬಂದು ಇಲ್ಲಿ ನಿಮಗೆ ಸಹಾಯ ಮಾಡೋಕ್ಕೆ ಅಂತಲೇ ಬರೋದಿಲ್ಲ. ನೀವು ಎಷ್ಟು ಗುರುವಿನಲ್ಲಿ ಸಮರ್ಪಣೆ ಆಗ್ತೀರೋ ಅವರ ಒಂದು ಅಂಶ ನಿಮಗೆ ಸಹಾಯ ಮಾಡಲಿಕ್ಕೆ ಬರುತ್ತೆ. ಅಂದರೆ ನೀವು ಯಾರಲ್ಲಿ ಅರ್ಜಿ ಹಾಕ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಿಮ್ಮ ಮುಂದಿನ ಒಂದು ದಾರಿ ತೆರೆದುಕೊಳ್ಳುತ್ತೋ ಇಲ್ಲ ಮುಚ್ಚುತ್ತೋ ಅನ್ನೋ ರೀತಿಲಿ. ಹಾಗಾಗಿ ನೀವು ಏನನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ನಿಮ್ಮ ಒಂದು ಸ್ವತಂತ್ರತೆಗೆ ಬಿಟ್ಟಿರುತ್ತೆ. ಯಾಕಂದರೆ ಆ ಬುದ್ಧಿ ನಿಮಗಿದೆ ಈ ಸಂದರ್ಭದಲ್ಲಿ, ಅದರ ಪ್ರಕಾರ ನೀವು ಗುರುವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ದೈವ ಶಕ್ತಿಗಳ ಮೊರೆ ಹೋಗಿದ್ದೀರಾ. ಖಂಡಿತವಾಗಿಯೂ ಅವರ ಆಶೀರ್ವಾದದ ಮೂಲಕ ನಿಮಗೆ ಮುಂದಿನ ದಾರಿಗಳಾಗಿರ್ಬೋದು, ಹಾಗೆ ಕೆಲವು ಅವಕಾಶಗಳಾಗಿರ್ಬೋದು, ಹಾಗೆ ಕೆಲಸಗಳಾಗಿರ್ಬೋದು, ಏನು ಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ ಅದೆಲ್ಲ ನಿಮಗೆ ಸಿಗಲಿಕ್ಕೆ ಒಂದು ದಾರಿಯ ಸಿದ್ಧತೆ ನಡೀತಾ ಇದೆ. ಆ ದಾರಿಯನ್ನು ಅವರೇ ಸ್ವತಃ ಸ್ವಚ್ಛಗೊಳಿಸಿ ಆ ದಾರಿಯಲ್ಲಿ ನಿಮ್ಮ ಜೊತೆ ಅವರೇ ಸಾಕ್ತಾ ಇದ್ದಾರೆ. ಖಂಡಿತವಾಗಿಯೂ ಅವ್ರು ತೋರಿಸ್ತಾ ಇದ್ದಾರೆ, ಮುಂದೆ ಹೋಗು, ನಿನಗೆಲ್ಲದೂ ಒಳ್ಳೆಯದೇ ಸಿಗುತ್ತೆ, ನಾನು ಕೂಡ ನಿನ್ನ ಜೊತೆಗಿರ್ತೀನಿ, ಮಾರ್ಗದರ್ಶನನೂ ಮಾಡ್ತೀನಿ, ನೆರಳಾಗೂ ಇರ್ತೀನಿ, ಹಾಗೆ ಜೊತೆಗಾರನಾಗೂ ನಿನ್ನ ಜೊತೆಗೆ ಸಾಕ್ತಾ ಇದ್ದೀನಿ. ನಿನ್ನ ಕರ್ಮಗಳು ಎಂಥದ್ದೇ ಇರಲಿ ಅವುಗಳನ್ನು ಪರಿವರ್ತನೆ ಮಾಡಿ ನಿನಗೆ ಒಳ್ಳೆಯದನ್ನು, ಒಳ್ಳೆಯ ದಡವನ್ನು ಸೇರಿಸುವ ಜವಾಬ್ದಾರಿ ನನ್ನದು. ಯಾಕಂದರೆ ನೀನು ಈ ಸಮಯದಲ್ಲಿ ನನ್ನಲ್ಲಿ ನಂಬಿಕೆ ಇಟ್ಟು ಶರಣಾಗಿದೆ ಅಂದರೆ ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೀನಿ, ಯಾವುದಕ್ಕೂ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ರೀತಿಲಿ. ಅಂದರೆ ನೀವು ಈ ಸಮಯದಲ್ಲಿ ಸರಿಯಾದ ದಾರಿಯಲ್ಲಿದ್ದೀರಾ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ.
ಕೆಲವೊಂದು ಸಾರಿ ನಿಮ್ಮ ಒಂದು ನಿಜವಾದ ಒಂದು ದಾರಿ ಯಾವುದು, ಇಲ್ಲ ಏನಾದರೂ ಒಂದು ತಿಳ್ಕೊಳ್ಬೇಕು ಅಂತೇಳಿ ನಿಮಗೆ ಅನ್ನಿಸ್ತಾ ಇದೆ, ಯಾರದ್ದೇ ಬಗ್ಗೆ ಆಗಿರ್ಬೋದು, ಇಲ್ಲ ನಿಮ್ಮ ಮುಂದಿನ ಒಂದು ಜೀವನದ ಒಂದು ಪರಿವರ್ತನೆ, ಇಲ್ಲ ಏನು ತೊಗೊಳ್ಬೇಕು ಅಂತ ಇದ್ದೀರಾ, ಕೆಲವೊಂದು ಸಾರಿ ಗೊಂದಲ ಆಗೇ ಆಗುತ್ತಲ್ಲ. ಆ ಸಮಯದಲ್ಲಿ ಶಾಂತವಾಗಿ ಬಾಬಾರವರ ಎದುರಿಗೆ ಅವರನ್ನು ನೆನಪು ಮಾಡಿಕೊಂಡು, ಇಲ್ಲ ನಿಮ್ಮ ಯಾವುದೇ ಒಂದು ಇಷ್ಟ ದೇವರನ್ನು ನೆನಪು ಮಾಡಿಕೊಳ್ಳು, ಒಂದು ಏಕಾಂತದ ಸ್ಥಳದಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಒಂದು ಮೌಲ್ಯಗಳು ಯಾವ್ಯಾವು, ನಿಮಗೆ ನಿಜವಾಗಿಯೂ ಏನು ಮುಖ್ಯ, ಏನು ಬೇಕು ಅನ್ನುವ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳಿ. ಯಾಕಂದರೆ ನಿಮ್ಮೊಳಗೆ ಆತ್ಮದ ಮೂಲಕ ಭಗವಂತ ಇದ್ದಾನೆ. ನಿಮ್ಮ ಆತ್ಮ ಪರಮಾತ್ಮ ಬೇರೆ ಬೇರೆ ಅಲ್ಲ. ನಿಮ್ಮ ಪ್ರತಿಯೊಂದು ಪ್ರಶ್ನೆಗೂ ಅಲ್ಲಿಂದಲೇ ನಿಮಗೆ ಉತ್ತರ ಸಿಗುತ್ತೆ. ಹೊರಗೆಲ್ಲ ಹುಡುಕುವ ಪ್ರಯತ್ನವನ್ನು ಮಾಡಬೇಡಿ. ಅಂದರೆ ದೇವರನ್ನಾದರೂ ಅಷ್ಟೇ ಹೊರಗೆಲ್ಲ ಹುಡುಕುವ ಪ್ರಯತ್ನ ಮಾಡಬೇಡಿ. ನಾವು ಏನು ಪೂಜೆ ಪುನಸ್ಕಾರ ವ್ರತ ಇವೆಲ್ಲವನ್ನು ಪರಿಪಾಲನೆ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ಇವೆಲ್ಲ ನಮಗೊಂದು ಸಕಾರಾತ್ಮಕ ಎನರ್ಜಿಯನ್ನು ಕೊಡ್ತವೆ. ನಿಜ, ಬಹಳ ಅತ್ಯುತ್ತಮವಾದ ಒಂದು ಎನರ್ಜಿಯನ್ನು ಕೊಡ್ತವೆ ನಾವು ಪಾಸಿಟಿವ್ ಆಗಿರಲಿಕ್ಕೆ.
ನಾವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ, ದೇವರ ಹತ್ರ ಹೋಗಲಿಕ್ಕೆ, ಇವೆಲ್ಲವನ್ನು ಪಡ್ಕೊಳ್ಳೋಕ್ಕೆ, ನಮಗೊಂದು ನಂಬಿಕೆಯಿಂದ ಜೀವನ ಸಾಗಿಸ್ಲಿಕ್ಕೆ ಇವೆಲ್ಲವೂ ಒಂದು ಮಾಧ್ಯಮವಾಗಿ ಕೆಲಸ ಮಾಡ್ತಿದ್ದೇವೆ. ಹಾಗಾಗಿ ನಾವು ಇವೆಲ್ಲದರ ಒಂದಿಗೆ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡ್ತೇವೆ. ಭಗವಂತನ ಜೊತೆ ಕನೆಕ್ಟ್ ಆಗಲಿಕ್ಕೆ ನಮಗಿದು ಮೂಲ ಮಾರ್ಗವಾಗಿರುತ್ತೆ. ಹಾಗಾಗಿ ನಾವು ಈ ಎಲ್ಲ ಒಂದು ಆಚರಣೆಗಳನ್ನ ಧಾರ್ಮಿಕವಾಗಿ ಪರಿಪಾಲನೆ ಮಾಡಬೇಕು. ಹಾಗೆ ನಮ್ಮೊಳಗೂ ಕೂಡ ಭಗವಂತ ಇದ್ದಾನಲ್ಲ, ಹಾಗಾಗಿ ಅವರನ್ನು ಜಾಗೃತಗೊಳಿಸ್ಕೊಳ್ಳೋಕ್ಕೆ ಹತ್ತು ನಿಮಿಷ ಧ್ಯಾನವನ್ನು ಮಾಡಬೇಕು. ನಿಮ್ಮನ್ನು ನೀವು ಕ್ಲೈನ್ಸ್ ಮಾಡ್ಕೊಳ್ಳೋಕ್ಕೆ ಈ ಧ್ಯಾನ ಬಹಳ ಮುಖ್ಯವಾದ ಒಂದು ಮಾರ್ಗವಾಗಿದೆ, ಅಂದರೆ ಮಾಧ್ಯಮವಾಗಿದೆ. ಹಾಗಾಗಿ ನೀವು ಹೊರಗೆ ಎಲ್ಲೋ ಹುಡ್ಕೋ ಬದಲು ಭಗವಂತನನ್ನು ನಿಮ್ಮೊಳಗೆ ಹುಡುಕಿದಾಗ ನಿಮಗೆ ಅಲ್ಲಿಂದಲೇ ನಿಮ್ಮ ಪ್ರಶ್ನೆಗಳಿಗೆ, ಗೊಂದಲಗಳಿಗೆ ಉತ್ತರ ಸಿಗುತ್ತೆ. ಹೊರಗಿನ ಗದ್ದಲದಿಂದ ಆದಷ್ಟು ದೂರ ಇರ್ತೀರಾ, ಇರಿ ಅನ್ನೋ ರೀತಿಯಲ್ಲಿ ಕೂಡ ಬರ್ತಾ ಇದೆ. ಅಂದರೆ ಯಾರೋ ಏನೋ ಅಂದ್ಕೊಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅಂಥದ್ರಿಂದ ನೀವು ದೂರ ಇರಲೇಬೇಕು. ಆಗಲೇ ನೀವು ನಿಜವಾದ ಮನಃಶಾಂತಿಯನ್ನು ಕಾಣ್ತೀರಾ. ಹಾಗೆ ಒಂದು ಆಂತರಿಕ ಬುದ್ಧಿವಂತಿಕೆಯನ್ನು ಕೂಡ ಹೆಚ್ಚಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ನಿಮ್ಮನ್ನು ನೀವು ನಂಬಲಿಕ್ಕೂ ಸಾಧ್ಯ ಆಗುತ್ತೆ, ನಿಮ್ಮನ್ನು ನೀವು ಗೌರವಿಸ್ಕೊಳ್ಳೋಕ್ಕೂ ಸಾಧ್ಯ ಆಗುತ್ತೆ. ನಿಮ್ಮ ಧರ್ಮ ನಿಮ್ಮೊಳಗೆ ಇದೆ, ಅದನ್ನು ಅನ್ವೇಷಿಸಲು ನಿಮಗೆ ಸಮಯ ಬೇಕು. ಹಾಗಾಗಿ ನೀವು ಧ್ಯಾನಕ್ಕೆ ಒಳಗಾಗಿ ಈ ರೀತಿ ಭಗವಂತನಿಗೆ ಕನೆಕ್ಟ್ ಆಗುವ ಒಂದು ವಿಚಾರಗಳ ಜೊತೆ ಕನೆಕ್ಟ್ ಆಗಿ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಆತ್ಮ ಕನಸುಗಳನ್ನು ಆಚರಿಸುತ್ತೆ, ನಂತರ ವಾಸ್ತವ ರೂಪಕ್ಕೆ ಅದನ್ನು ನಿಮಗೆ ತಂದು ಕೊಡುತ್ತೆ, ಅನುಭವಿಸಲಿ ಅನ್ನೋ ರೀತಿಲಿ. ಹಾಗಾಗಿ ನೀವು ನಿಮ್ಮ ಆತ್ಮಸಾಕ್ಷಿಯ ಮಾತನ್ನು ಆದಷ್ಟು ಕೇಳ್ತಾ ಹೋಗಿ. ನೀವು ಕಂಡ ಕನಸು ಕೆಲವೊಂದು ಸರಿ ನನಸಾಗೋದಿಲ್ಲ ಅಂತೇಳಿ ಏನು ಅಂದ್ಕೊಂಡಿರ್ತಾರಲ್ಲ, ಅದು ಹೇಳುತ್ತೆ ನಿಮಗೆ ಆತ್ಮ ಒಳಗಿನಿಂದ ನಿಮ್ಮ ಕನಸುಗಳನ್ನು ಜೀವಂತವಾಗಿಡಲು ಹೇಳುತ್ತೆ. ಆ ರೀತಿ ನೀವು ಪ್ರೇರಣೆಗೆ ಒಳಗಾದಾಗ ಭರವಸೆಯಿಂದ ಅವುಗಳನ್ನು ಕೈಗೂಡಿಸ್ಕೊಳ್ಳೋಕ್ಕೆ ಒಂದು ದಿನ ನಿಮಗೆ ಸಾಧ್ಯವಾಗತ್ತೆ. ಹಾಗಾಗಿ ಆ ಕನಸುಗಳನ್ನು ನೀರು ಹಾಕಿ ಅದು ಜೀವಂತವಾಗಿಡ್ತಾ ಇರತ್ತೆ, ನಿಮಗದು ಮುಂದೆ ಬೇಕು ಅನ್ನೋ ರೀತಿಲಿ. ಹಾಗಾಗಿ ನೀವು ಎಷ್ಟು ಒಳ್ಳೆಯದನ್ನು ಫೀಲ್ ಮಾಡ್ತಿರೋ, ನನ್ನ ಜೀವನದಲ್ಲಿ ಎಲ್ಲ ಒಳ್ಳೇದಾಗತ್ತೆ ಅನ್ನೋ ರೀತಿಲಿ ಫೀಲ್ ಮಾಡ್ತಿರೋ ದಿನನಿತ್ಯ, ಅಷ್ಟೇ ನಿಮ್ಮ ಜೀವನದಲ್ಲಿ ಅದರ ಆಚರಣೆಯನ್ನು ಮಾಡಲಿಕ್ಕೆ ನಿಮಗೆ ಸಾಧ್ಯ ಆಗತ್ತೆ. ನಿಮ್ಮ ಒಂದು ವಿಶಿಷ್ಟತೆ ಮತ್ತು ನಿಮ್ಮ ಒಂದು ಸಾಮರ್ಥ್ಯವನ್ನು ನೀವು ನಿಮ್ಮ ಕನಸುಗಳು ನಕ್ಷತ್ರಗಳಂತೆ ಪ್ರಕಾಶಮಾನ ಮಾಡಿ ಕೊಡ್ತವೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ಸಿಗ್ತಾ ಇದೆ. ದೂರದಲ್ಲಿದೆ ನಿಮ್ಮ ಕನಸು, ಇಚ್ಛೆಗಳು ಅಂತೇಳಿ ನಿಮಗೆ ಅನ್ನಿಸ್ತಾ ಇದೆ, ಆದರೆ ಖಂಡಿತವಾಗಿ ಅವು ನಿಮ್ಮ ಸನಿಹವೇ ಇದೆ. ನೀವು ಅವುಗಳನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕನಸುಗಳನ್ನು ನಂಬುವುದನ್ನು ಎಂದಿಗೂ ನಿಲ್ಲಿಸಬೇಡಿ. ನಿಮ್ಮ ಇಚ್ಛೆಗಳು ಮತ್ತು ಆಶಯಗಳು ಈಡೇರ್ತವೆ ಎಂಬ ದೃಢವಾದ ಭರವಸೆಯನ್ನು, ಹೋಪ್ ಇಟ್ಕೊಂಡು ನಿಮ್ಮ ಶಕ್ತಿಯನ್ನು ಪ್ರಕೃತಿಯೊಂದಿಗೆ ಸಂಪರ್ಕಿಸುವ ಮೂಲಕ ಅಥವಾ ಧ್ಯಾನದ ಮೂಲಕ ಪುನಃ ತುಂಬಿಸ್ಕೊಳ್ಳಿ ದಿನನಿತ್ಯ ಅನ್ನೋ ರೀತಿಲಿ, ಅಂದರೆ ಮ್ಯಾನಿಫೆಸ್ಟ್ ಮಾಡಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಈ ಸಮಯದಲ್ಲಿ ಒಂದು ಆಶೀರ್ವಾದವನ್ನು, ಬ್ಲೆಸ್ಸಿಂಗನ್ನು, ಗೈಡೆನ್ಸನ್ನು ಕೊಡ್ತಿದ್ದಾರೆ. ಸ್ನೇಹಿತರೆ, ಈಗಾಗಲೇ ನೀವು ಗಳಿಸಿದ ವಿಜಯಗಳನ್ನು ಮನಃಪೂರ್ವಕವಾಗಿ ಆಚರಿಸಿ, ಗ್ರ್ಯಾಟಿಟ್ಯೂಡ್ ಮಾಡಿ, ಅದರ ಬಗ್ಗೆ ನಿಮಗೊಂದು ಕೃತಜ್ಞತಾ ಭಾವ ಇರಬೇಕು. ಆ ಯಶಸ್ಸಿನ ಹೊಳಪು ನಿಮ್ಮೊಳಗೆ ಹುದುಗಿರುವ ನಿಜವಾದ ಧರ್ಮವನ್ನು ಅರಿಯಲು ಏಕಾಂತದಲ್ಲಿ ಸಮಯ ಕೊಡಿ. ನಿಮ್ಮ ಕನಸುಗಳನ್ನು ನಕ್ಷತ್ರಗಳಂತೆ ನಿಮ್ಮ ಹೃದಯದಲ್ಲಿ ಇಟ್ಕೊಂಡು ಭರವಸೆಯಿಂದ ಮುನ್ನಡೀರಿ. ಹಾಗಾಗಿ ನೀವು ಪ್ರತಿದಿನ ರಾತ್ರಿ ಮಲಗೋದಕ್ಕಿಂತ ಮೊದಲು ನಾನು ಇವತ್ತು ಏನೆಲ್ಲ ವಿಚಾರಗಳನ್ನು ಬಿಡಬೇಕು, ಕೈ ಬಿಡಬೇಕು, ಯಾವುದೆಲ್ಲ ಕೆಟ್ಟದ್ದು ನಡೀತೋ ಅದನ್ನು ಇಗ್ನೋರ್ ಮಾಡಬೇಕು, ಏನೆಲ್ಲ ಒಳ್ಳೇದು ಸಿಗ್ತಲ್ಲ ಅದರ ಜೊತೆಗೆ ನಾನು ನಾಳೆಯ ದಿನವನ್ನು ಶುರು ಮಾಡಬೇಕು ಅನ್ನೋ ರೀತಿಲಿ ಮಲ್ಕೊಳ್ಳಿ. ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮ ಇರುವಿಕೆಯನ್ನು ಮತ್ತು ನಿಮ್ಮ ಭವಿಷ್ಯವನ್ನು ನೀವು ನಂಬಬೇಕು. ಅದಕ್ಕೆ ಸಹಾಯಕವಾಗಿ ಗುರುವಿನಲ್ಲಿ ಶರಣಾಗಬೇಕು. ನೀವು ಯಾವ ರೀತಿ ಸರೆಂಡರ್ ಆಗ್ತೀರೋ ಅಷ್ಟೇ ಒಂದು ಉತ್ತಮವಾದ ಎನರ್ಜಿ ನಿಮ್ಮ ಕಡೆ ಕನೆಕ್ಟ್ ಆಗುತ್ತೆ. ಹಾಗೆ ಉತ್ತಮವಾದದ್ದು ನೀವು ಒಳ್ಳೆಯ ರೀತಿಲಿ ಏನು ಭವಿಷ್ಯ ರೂಪಿಸ್ಕೊಳ್ಬೇಕು ಅಂತೀರಲ್ಲ, ಅದು ತಾನಾಗೆ ಸಿದ್ಧಗೊಳ್ತಾ ಹೋಗುತ್ತೆ. ಶ್ರಮ ಪಡೋದೇ ಬೇಡ. ಶ್ರಮ ಅಂದರೆ ಒಂದು ಒಳ್ಳೆಯ ಉದ್ದೇಶದ ಕರ್ಮವಾಗಿರುತ್ತೆ ಅನ್ನೋ ರೀತಿಲಿ ಯಾವುದೇ ರೀತಿಯ ಒಂದು ಬ್ಲಾಕೇಜ್ಗಳಿದ್ರೂ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಅವು ರಿಮೂವ್ ಆಗ್ತಾ ಇದ್ದಾವೆ. ಯಾಕಂದರೆ ಈ ಸಮಯದ ನಿಮ್ಮ ಪರಿವರ್ತನೆ, ನಿಮ್ಮ ಒಂದು ಕರ್ಮದ ಉದ್ದೇಶಗಳು ಅವಕ್ಕೆ ಸಹಾಯ ಮಾಡ್ತಿದ್ದಾವೆ. ಗೊಂದಲ ಮೂಡಿಸ್ಕೊಳ್ಬೇಡಿ, ಅಧೈರ್ಯಕ್ಕೀಡಾಗಬೇಡಿ. ಜೀವನದಲ್ಲಿ ಕಷ್ಟಗಳು, ಏರಿಳಿತಗಳು, ಸಮಸ್ಯೆಗಳು ಇದ್ದೇ ಇರ್ತವೆ. ನಮಗೆ ಎಲ್ಲಿವರೆಗೂ ಆಡ್ಕೊಳ್ಳೋರು ಇರ್ತಾರೋ ಅಲ್ಲಿವರೆಗೂ ನಾವು ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ಭರವಸೆಯೊಂದಿಗೆ ನೀವು ಮುಂದೆ ಹೋಗ್ತಾ ಹೋಗಬೇಕು. ಆಡ್ಕೊಳ್ಳೋರ ವಿಚಾರವನ್ನು ಚಾಲೆಂಜಾಗಿ ತಗೊಂಡು ಮುಂದಕ್ಕೆ ಹೋಗ್ರಿ, ಅವರನ್ನು ಅಲ್ಲೇ ಬಿಟ್ಬಿಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಬಾಬಾರವರು ನಿಮ್ಮನ್ನು ಸಮಾಧಾನ ಪಡಿಸಿದ್ದಾರೆ, ಹಾಗೆ ಗೈಡೆನ್ಸ್ ಕೂಡ ಕೊಟ್ಟಿದ್ದಾರೆ, ಹಾಗೆ ಮುಂದೆ ಹೋಗಲಿಕ್ಕೆ ಬ್ಲೆಸ್ಸಿಂಗ್ ಕೂಡ ನೀಡಿದ್ದಾರೆ, ಜೊತೆಗಿರ್ತೀನಿ ಅನ್ನುವ ರೀತಿಲಿ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ, ಈಗಿನ ಸಮಯದ ಸಂದರ್ಭಕ್ಕೆ ತಕ್ಕ ಹಾಗೆ ನಿಮಗೆ ಗೊಂದಲಗಳ ನಿವಾರಣೆಗೆ ಬಾಬಾರವರ ಆಶೀರ್ವಾದ. ಈ ರೀಡಿಂಗ್ ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ, ಸನಿಹವಾಗಿದ್ದರೆ, ರೆಸೊನೇಟ್ ಆದರೆ ಖಂಡಿತವಾಗಿ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.